ಈಗ shivarajtangadagi ಅವರು ಕೂಡ ಸಿಎಂ siddaramaiah ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಅಂದ್ರೆ BJP ಜೆಡಿಎಸ್ ನಾಯಕರು ಈಗ ಪಾದಯಾತ್ರೆಯನ್ನ ನಡೆಸ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ shivarajtangadagi ಅವರು ಕೂಡ ಮಾತನಾಡಿದ್ದಾರೆ. BJP ಜೆಡಿಎಸ್ ಏನಿದೆ ಇವ್ರದ್ದು ಒಂದ್ ರೀತಿಯಾಗಿ ತ್ರಿಬಲ್ ಸ್ಟ್ಯಾಂಡ್. ಇವ್ರು ಮಾಡುವಂತ ಪಾದಯಾತ್ರೆ ನಿಲ್ಲೋದಿಲ್ಲ. ಕೋರ್ಟ್ಗೆ 20 ಲಕ್ಷ ದಂಡ ಕಟ್ಟಿದಂತ tjabraham ಒಬ್ಬ ಬ್ಲಾಕ್ ಮೇಲರ್ ಇವ. ಸುಪ್ರೀಂ ಕೋರ್ಟ್ಗೆ ತಪ್ಪು ಮಾಹಿತಿಯನ್ನ ನೀಡಿ ಛೀಮಾರಿಯನ್ನ ಹಾಕಿಸ್ಕೊಂಡಿದ್ರು. ಈಗಾಗಲೇ tjabraham ಕೊಟ್ಟಿರುವಂತಹ ದೂರಿನ ಆಧಾರದ ಮೇಲೆ ಸಿಎಂ siddaramaiah show cause notice ಜಾರಿಯಾಗಿದೆಯಲ್ಲ, ಇದ್ರ ಬಗ್ಗೆ shivarajtangadagi ಅವರು ಪ್ರಸ್ತಾಪ ಮಾಡಿದ್ದಾರೆ. ಈ tjabraham ಒಬ್ಬ ಬ್ಲಾಕ್ ಮೇಲರು, ಸುಪ್ರೀಂ ಕೋರ್ಟ್ಗೆ ತಪ್ಪು ಮಾಹಿತಿಯನ್ನ ಕೊಟ್ಟು ಛೀಮಾರಿ ಹಾಕಿಸ್ಕೊಂಡಿದ್ದ. ಕೊಪ್ಪಳದಲ್ಲಿ shivarajtangadagi ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳ್ತಾ ಇರೋದು ಹಾಸ್ಯಾಸ್ಪದನೇ ಸರಿ. ಸಿಎಂ ನೋಟಿಸ್ ನೀಡಿರೋದ್ರಲ್ಲಿ, ಅವ್ರಿಗೆ ನೋಟಿಸ್ ನೀಡಿರೋದ್ರಲ್ಲಿ BJP ಜೆಡಿಎಸ್ನ ಷಡ್ಯಂತ್ರ ಇದೆ. ಇದರಲ್ಲಿ BJP ಜೆಡಿಎಸ್ನವರು ಪ್ರಚಾರಕ್ಕಾಗಿ ಪಾದಯಾತ್ರೆ ಮಾಡೋದಕ್ಕೆ ಹೊರಟಿದ್ದಾರೆ. BJP ಜೆಡಿಎಸ್ನ ಬಹುತೇಕ ಮುಖಂಡರಿಗೂ ಕೂಡ ನಿವೇಶನ ಹಂಚಿಕೆ ಆಗಿದೆ. ಜೆಡಿಎಸ್ ಡಬಲ್ ಸ್ಟ್ಯಾಂಡ್, BJPಯದ್ದು ತ್ರಿಬಲ್ ಸ್ಟ್ಯಾಂಡ್. ಇವರ ಮೈತ್ರಿ ಬಹಳ ದಿನ ಉಳಿಯೋದಿಲ್ಲ ಅಂತ shivarajtangadagi ಅವರು ಸಿಎಂ siddaramaiah ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಜೊತೆಗೆ BJP ಜೆಡಿಎಸ್ನ ಪಾದಯಾತ್ರೆಗೂ ಕೂಡ ವ್ಯಂಗ್ಯವಾಡಿದ್ದಾರೆ.
ಅಬ್ರಾಮ್ ಒಬ್ಬ ಬ್ಲ್ಯಾಕ್ ಮೇಲರ್. ಅಬ್ರಾಮ್ ಯಾರು? Black mailer. ಈಗ ಅವರಿಗೆ ಸುಪ್ರೀಂ ಕೋರ್ಟ್ನೊಳಗ ಆತ ಇದೇ ರೀತಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಹೋಗಿರೋದ್ರಿಂದ ಸುಪ್ರೀಂ ಕೋರ್ಟ್ನಾಗ 20 ಲಕ್ಷ ರೂಪಾಯಿ ದಂಡ ಕಟ್ಟಿದ್ರು ಅವರು. ದಂಡ ಹಾಕಿದ್ರು ಸುಪ್ರೀಂ ಕೋರ್ಟು. ನೋಡಿ, ಅದ್ರ ಬಗ್ಗೆ ನಾವು ಇದನ್ನು ಪೂರ್ಣ ವರದಿಯನ್ನು ರಾಜ್ಯಪಾಲರಿಗೆ ಕಳಿಸಿದ್ದೀವಿ, ಇದು ರಾಜ್ಯಪಾಲರಿಗೆ ಹೇಳಿದ್ದೀವಿ. 26ನೇ ತಾರೀಕಿಗೆ ಕಂಪ್ಲೇಂಟ್ ಮಾಡ್ತಾರೆ ಅಬ್ರಾಮ್.
ಎಷ್ಟು ಪೇಜಿನ ಸರ್ ಅದು?
ಅದು ಒಂದು 100ಕ್ಕಿಂತ ಹೆಚ್ಚು ಪೇಜ್ ಅಂತ ಅದನ್ನ 26ನೇ ತಾರೀಕಿಗೆ ಸಂಜೆ ಮುಂದೆ ಕೊಡ್ತಾರೆ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಮುಖ್ಯಮಂತ್ರಿಗಳಿಗೆ. ಅಂದರೆ ರಾಜಕೀಯ ಒತ್ತಡ ಒಂದು. BJP ಅವರು ಸನ್ಮಾನ್ಯ siddaramaiah ನವ್ರನ್ನ ಶುದ್ಧ ಹಸ್ತದ ನಾಯಕ ಅದಾರ. ಅವ್ರ ಕೈಗೆ, ಅವ್ರ ಬಾಯಿಗೆ, ಅವ್ರ ಮಖಕ್ಕೆ ಮಸಿ ಹಚ್ಚಕ್ಕೆ ಕೆಲಸ ಮಾಡ್ತಾರೆ. ಆದರೆ ಈ ರಾಜ್ಯದ ಜನರು siddaramaiah ವ್ರಿಗೆ ಮಸಿ ಹಚ್ಚಕ್ಕೆ ಬಿಡಂಗಿಲ್ಲ. siddaramaiah ವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ಬಡವ್ರ ಬಗ್ಗೆ ಏನು ಕಾಳಜಿ ಇದೆ, ಅದು ಎಲ್ಲದೂ ಅರ್ಥಕೊಂಡಾರ. ನಾನು ಕೇಳ್ತೀನಿ. ಅದಕ್ಕೆ ನಾವು ನಿನ್ನೆ ಕ್ಯಾಬಿನೆಟ್ ಪರಿಷತ್ತನ್ನು ಮಾಡಿ ನಿನ್ನೆ ನಾವು ಇದು ಒಳ್ಳೆಯದಲ್ಲ, ಇದು ಮಾಡಬಾರ್ದು, ಅವ್ರ ಬಗ್ಗೆ ಏನೇನು ಅಬ್ರಾಮು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಿದ್ದೀವಿ. ಅದಕ್ಕೆ ಅಷ್ಟು ಸರಳವಾಗಿ ಬಿಡೋಂಥ ಪ್ರಶ್ನೆ ಇಲ್ಲ. JDS ಯಾವಾಗಲೂ ಡಬಲ್ ಸ್ಟ್ಯಾಂಡ್ನಾಗೆ ಇರ್ತಾರೆ, BJPಯವರು ಯಾವಾಗಲೂ ತ್ರಿಬಲ್ ಸ್ಟ್ಯಾಂಡ್ನಾಗ ಅವ್ರು ಇರ್ತಾರೆ. ಅವರಿಗೆ ವಾಸ್ತವ ಸತ್ಯನ ಗೊತ್ತಿಲ್ಲ. ಇದು muda ದ ಇವರೆಲ್ಲರೂ ಇದ್ದಾರೆ, JDSವ್ರು ಅದಾರ, BJPಯವ್ರು ಅದಾರ, ಎಲ್ಲರದು. ಈಗ ನಾವು 7ನೇ ತಾರೀಕಿಂದ ನಮ್ಮ ಕೆಲಸ ಚಲೋ, ಹಿಂದೆ ಅವರು ಮುಂದೆ ನಾವು.
ಅದೇ ನಿಮ್ಮ ಮುಡದಿಲ್ಲ ಅದು.
ಸರ್, ಅಬ್ರಾಮ ಒಬ್ಬ ಬ್ಲ್ಯಾಕ್ ಮೇಲರ್. ಅಬ್ರಾಮ್.